ಯಾವ್ಯಾವ ವಸ್ತುಗಳಿರಬೇಕು, ಯಾವ್ಯಾವ ವಸ್ತುಗಳು ಮನೆಯಲ್ಲಿ ಇರಬಾರ್ದು?
ಹೌದು, ಇರಬಾರ್ದು ಅನ್ನುವಂಥದ್ದು ಬೇರೆ, ತರಬಾರ್ದು ಬರಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾವು ಚಿಂತನೆ ಮಾಡುವಾಗ ಮನೆಯೊಳಗಡೆ ಅಹಂಕಾರ ಅನ್ನುವಂಥದ್ದು ಬರಬಾರ್ದು, ಅಸೂಯೆ ಅನ್ನುವಂಥದ್ದು ಬರಬಾರ್ದು.
ಹ್ಮ್ ಹ್ಮ್ ಓಕೆ ಹ್ಮ್
ಅದೆಲ್ಲ ಬಂತು ಅಂತಂದರೆ ಸಂಶಯ, ಸಂಶಯಾತ್ಮ ವಿನಶ್ಯತಿ. ವಸ್ತುಗಳಿಗಿಂತಲೂ ಕೂಡ ಈ ಕೆಲವು ವಿಚಾರಗಳು ಮನೆಯೊಳಗೆ ಬಂದಾಗ ಅದನ್ನು ಯಾವುದೇ ರೀತಿಯಲ್ಲಿ ನಾವು ಪರಿಹರಿಸ್ಕೊಳ್ಬೇಕು ಅಂತ ಹೇಳಿದಾಗ ಶುದ್ಧತೆ ಅಂತ ಹೇಳೋದು ಮನಸ್ಸಿಗೆ ಬಹಳ ಮುಖ್ಯ. ಅದು ಇಲ್ಲದೆ ಹೋದರೆ ಈಗ ನೋಡಿ, ಈ ತಾಯಿ ಹೇಳುವಂತಹ ಈ ಮನೆಯಲ್ಲಿರುವಂಥ ತಾಯಂದರು, ನಾವು ಹೊಸ್ಲು ಪೂಜೆ ಅಂತ ಹೇಳ್ತೀವಲ್ಲ, ಇಲ್ಲಿ ಕ್ಷೇತ್ರಪಾಲ ವಾಸ್ತೋಷ್ಪತಿಯ ಸಾನ್ನಿಧ್ಯ ಇರುತ್ತೆ ಹೊಸ್ತಿಲಿನಲ್ಲಿ.
ಹ್ಮ್
ಅದಕ್ಕೋಸ್ಕರ ಹೊಸ್ಲು ಪೂಜೆ ಮಾಡ್ತೀವಿ, ಒಳಗಡೆ ಬರ್ತೀವಿ. ತಾಯಿಯ ಋಣವನ್ನು ಮನುಷ್ಯ ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಹಸು ಇತ್ಯಾದಿ ಸಸ್ತನಿಗಳೆಲ್ಲ ಕರು ಹಾಕುತ್ತೆ. ಕರು ಹಾಕಿ ಒಂದು ನಾಲ್ಕೈದು ಗಂಟೆನಲ್ಲಿ ಕರು ಎದ್ದು ನಿಂತ್ಕೊಂಡ್ಬಿಡುತ್ತೆ.
ನಿಜ.
ಇಲ್ಲದೇ ಇದ್ದರೆ ಆ ಕರು ಹಾಲು ಕುಡಿಯಲಿಕ್ಕಾಗೋದಿಲ್ಲ, ಸತ್ತೋಗ್ಬಿಡುತ್ತೆ.
ಹ್ಮ್
ಈ ಮನುಷ್ಯ ಅನ್ನುವಂಥ ಪ್ರಾಣಿ ಹುಟ್ಟಿದ ಮೇಲೆ ಎದ್ದು ನಿಂತ್ಕೊಳ್ಬೇಕಿದ್ರೆ ಎಷ್ಟು ದಿನ ಬೇಕು? ದಿನದಲ್ಲಿ ನಿಂತ್ಕೊಳ್ಳಲ್ಲ, ತಿಂಗಳುಗಳಾದರೂ ನಿಂತ್ಕೊಳ್ಳಲ್ಲ.
ವರ್ಷಗಳು ಬೇಕು.
ಅಷ್ಟು ಸಮಯದ ಕಾಲ ಪೋಷಣೆ ಮಾಡಿದಂತಹ ತಾಯಿ ಅನ್ನುವಂತಹ, ಈಗ ಅಗ್ನಿಗೆ ನಾವು ಹೋಮಕ್ಕಾಹುತಿ ಹಾಕ್ತೇವೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಅಗ್ನಿ ಕೂಡ ಸ್ವಾಹ ಅಂತ ಸಮರ್ಪಣೆ ಮಾಡ್ತೀವಲ್ವ, ಸ್ವಾಹ ಅನ್ನುವಂಥವಳು ದೇವಿ. ಅವಳಿಲ್ಲದೆ ಹೋದರೆ ಅಗ್ನಿಗೆ ಶಕ್ತಿನೇ ಇಲ್ಲ. ಹಾಗೇನೆ ಮನೆಯಲ್ಲಿ ಆ ತಾಯಿ ಅನ್ನುವಂತಹ ದೇವರನ್ನು ನಾವು ಈಗ ಮರ, ಮನೆ ಅನ್ನುವಂಥದ್ದು ಒಂದು ಮರಕ್ಕೆ ಹೋಲಿಸೋಣ ನಾವು.
ಹ್ಮ್
ಮರ ಮರ ಆನಂದವಾಗಿ ರೆಂಬೆ ಕೊಂಬೆ ಎಲೆ ಹಣ್ಣು ಹೂವು ಕಾಯಿ ಇರಬೇಕು ಅಂತಂದರೆ ಬೇರೆ ಗಟ್ಟಿಯಾಗಿರಬೇಕು. ಆಧಾರ ಇಲ್ಲದೆ ಇದ್ದರೆ ಯಾವುದೇ ಇರೋದಿಲ್ಲ. ಬೇರೆ ಯಾವುದು? ಈಗ ನಮ್ಮನ್ನು ಲಾಲನೆ ಪಾಲನೆ ಪೋಷಣೆ ಮಾಡಿದಂತಹ ತಂದೆ ತಾಯಿ ಅನ್ನುವಂಥದ್ದೇ ಈ ವಂಶವೃಕ್ಷ ಅನ್ನುವಂಥದ್ರ ಬೇರು. ಋಣವನ್ನು ನಾವು ತೀರಿಸಲಿಕ್ಕೇ ಆಗದೇ ಇರುವಂತಹ ವಸ್ತು ಯಾವುದು ಅಂತ ಹೇಳಿದರೆ ಮಾತಾಪಿತೃಗಳ ಋಣ ಇರ್ಬೋದು, ಅಧ್ಯಾಪಕರಿರ್ಬೋದು, ಎಲ್ಲ ಸಮಾಜದ ಋಣ ಎಲ್ಲ ಇದೆ, ದೇವಋಣ, ಪಿತೃಋಣ, ಋಷಿ ಋಣ ಎಲ್ಲ ಇದೆ. ಆದರೆ ಮನೆ ಸುಭಿಕ್ಷ ಆಗಬೇಕು ಅಂತೇಳಿ ಆದರೆ ಮನೆಯಲ್ಲಿರುವಂತಹ ತಾಯಿ ಅನ್ನುವಂತಹ ಪ್ರತ್ಯಕ್ಷ ದೇವರು ಸಂತೋಷದಿಂದ ಇರಬೇಕು. ಅದನ್ನೇ ನಾವು ಆಡು ನುಡಿಯಲ್ಲಿ ಸಂತುಷ್ಟ ಗೃಹಿಣಿಯೇ ಮನೆಯ ವೈಭವ ಅಂತ ಹೇಳಿದರು.
ನಿಜ. ಹ್ಮ್
ಗೃಹಸ್ಥಾಶ್ರಮ ಅನ್ನೋದು ಪರಿಪೂರ್ಣ ಆಗುವುದು ಯಾವಾಗ ಅಂತ ಕೇಳಿದರೆ ಮನೆಯಲ್ಲಿ ಸದಾ ಸರ್ವದಾ ಸದ್ವಿಷಯ, ಸತ್ಚಿಂತನೆ, ಸತ್ಪ್ರವೃತ್ತಿ, ಸದಾಚಾರ ಇದ್ದಾಗ ಮಾತ್ರ. ಈಗ ನಾವು ಯಾವುದೋ ಒಂದು ಮನೆಗೆ ಹೋಗ್ತೀವಿ, ಅಲ್ಲಿ ಅದು ಇದು ಬೇಡದೇ ಇರೋದೆಲ್ಲ ಮಾತಾಡ್ತಾ ಇರ್ತಾರೆ. ನಾವೇನು ಮಾಡ್ತೀವಿ, ಅಯ್ಯೋ ಎಷ್ಟೊತ್ತಪ್ಪ ಇಲ್ಲಿ ಕೂತ್ಕೊಳ್ಳೋದು, ಎದ್ದೋಗ್ಬಿಡೋಣ ಅನ್ನಿಸ್ಬಿಡುತ್ತೆ. ಯಾಕೆ ಅಂತೇಳಿದ್ರೆ ಅಲ್ಲಿ ಆ ರೀತಿಯ ತರಂಗಗಳು ಉತ್ಪತ್ತಿ ಆಗುತ್ತೆ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತ. ದೇವರಿಗೆ ಹಿತ ಆಗುವಂಥದ್ದು ಯಾವುದು ಅಂತ ಹೇಳಿದರೆ ಒಳ್ಳೆಯದನ್ನು ಮಾತಾಡೋದು, ಒಳ್ಳೆಯದನ್ನು ಕೇಳೋದು, ಒಳ್ಳೆಯದನ್ನು ಚಿಂತನೆ ಮಾಡೋದು. ಇದು ಮಾಡಿದರೆ ವ್ಯಶೇಮ ದೇವಹಿತಯ್ಯದಾಯು. ನಾನು ಒಂದು ಸಣ್ಣ ಕತೆ ಹೇಳ್ತೀನಿ. ಈಗೆಲ್ಲ ಮನೆಗಳಲ್ಲಿ ಈಗಿನ ಮಕ್ಕಳಿಗೂ ವಯಸ್ಸಾದವ್ರಿಗೂ ಕೂಡ ವಯೋ ಅಂತರದಿಂದ ಮನೋಸ್ಥಿತಿಗಳಿರ್ಬೋದು, ಈಗಿನ ನವ್ಯ ನಾಗರಿಕ ಏನು ನಮ್ಮ ನಡವಳಿಕೆಗಳಿರ್ಬೋದು, ತುಂಬಾ ವ್ಯತ್ಯಾಸ ಆಗೋಗ್ಬಿಟ್ಟಿದೆ. ಈಗ ಪ್ರಪಂಚನೇ ವ್ಯತ್ಯಾಸ ಆಗಿದೆ.
ಹೌದು.
ನಾವು ಎಲ್ಲೋ ಎಷ್ಟೋ ಇನ್ನೂ ಒಂದು ಇಪ್ಪತ್ತು ವರ್ಷ ಮುಂದಕ್ಕೆ ಹೊರಟು ಹೋಗ್ಬಿಟ್ಟಿದ್ದೀವಿ ಈಗಲೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.